ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆಯ ಚರ್ಚೆ ಶುರುವಾಗ್ತಿದ್ದಂತೆ ಯಾರು ಬಿಡ್ತಾರೆ, ಯಾರಿರ್ತಾರೆ, ಯಾರು ಮುಂದುವರಿಬೋದು, ಅದು ನಡೀತಾ ಇರುತ್ತೆ. ತ್ಯಾಗದ ಮಾತುಗಳನ್ನು ಕೆಲವರು ಆಡಿದ್ರು, ತ್ಯಾಗದ ಮಾತುಗಳನ್ನು ಕೆಲವರು ಆಡಿದ್ರು ಹಾಲಿ ಮಿನಿಸ್ಟರ್ಗಳು. ಈ ಮಧ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಆಪ್ತರಾಗಿರುವ ಮೂರು ಜನ ಸಚಿವರು ಒಂದು ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ, ಫ್ಲ್ಯಾಟ್ನಲ್ಲಿ ಒಂದು ಸಭೆ ಮಾಡಿದ್ರು. Satish Jarkiholi, doctor Parameshwar, H C Mahadevappa, ಮೂರು ಜನ ದಲಿತ ಸಚಿವರು ಅನ್ನೋದು ಕಾಕತಾಳೀಯವೋ ಏನೋ ನೀವು ಕೆ ತಿಳ್ಕೊಳ್ಳೋದು, ನಿಮಗೆ ನಿಮ್ಮ ನಿಮ್ಮ ಊಹೆಗೆ ಬಿಡ್ತೀನಿ ನಾನು. ಮೂರು ಜನ ಸಚಿವರ ಸಭೆ. ಇಂಥ ಸಭೆಗಳು ಆಗದೇ ಇಲ್ವಾ ಅಂತ ಕೇಳಿದ್ರೆ ಆಗ್ತಿರ್ತವ್ರಿ, ನಡೀತಿರ್ತವೆ. ಬಟ್ ಟೈಮಿಂಗು, ಈ ಟೈಮ್ನಲ್ಲಿ ಮುಖ್ಯಮಂತ್ರಿಗಳ ಸಚಿವರನ್ನು ಊಟಕ್ಕೆ ಕರೆದ್ರೂ ಸುದ್ದಿ ಆಗುತ್ತೆ, ಮೂರ್ನಾಲ್ಕು ಸಚಿವರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿದ್ರು ಸುದ್ದಿ ಆಗತ್ತೆ. ಹಾಂ, ಈ ಸಭೆಗೂ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತಾರೆ ಅವರು, ಈ ಸಭೆಗೂ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ. ಇನ್ನೊಂದು ಕಡೆ ಸಚಿವರಾಗಬೇಕು ಅಂತ ಕಾಯ್ಕೊಂಡಿದ್ದಂಥವ್ರು ಅಂತೂ ಇಂತೂ ಲಡ್ಡು ಬಂದು ಬಾಯಿಗೆ ಬೀಳೋ ಟೈಮ್ ಬಂದಿದೆ ಅನ್ನೋ ಥರ ಅವರು ತಮ್ಮ ತಮ್ಮದೇ ಆದ ವಾದವನ್ನು ಮುಂದಿಡ್ತಾ ಇದ್ದಾರೆ. ನೋಡಿ, ಇನ್ನು ಮುಂದೆ ದಿಲ್ಲಿಗೆ ಎಡ್ತಕ್ಕವ್ರ ಸಂಖ್ಯೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ, ಹೈಕಮಾಂಡ್ನ ಲಿಸ್ಟ್ನಲ್ಲಿ ಹೆಸರು ಸೇರಿಸಿಕೊಳ್ಳಬೇಕು ಅಂತ. ಇಷ್ಟೆಲ್ಲ ನಡೆಯುತ್ತಿರುವಾಗ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಏನಂತಾರೆ? ಶಾಸಕ ಇಕ್ಬಾಲ್ ಹುಸೇನ್ ಮಾತಾಡಿದ್ರು, ರಾಮನಗರದ ಶಾಸಕರು, ಯಾಕೋ ಕೊಪ್ಪಳದಲ್ಲಿದ್ದರು ಅವರು. ಅವರು ಈಗಾಗಲೇ ಹೀಗೆ ಮಾತನಾಡಿದ್ದಕ್ಕೊಂದ್ಸಲ ನೋಟಿಸ್ ಬಂದಿದೆ, ಏನೂ ಮಾತಾಡಬಾರ್ದು ಅಂತ ಎ ಐ ಸಿ ಸಿ ನನಗೆ ಆದೇಶ ಕೊಟ್ಟಿದೆ ಅಂತ ಹೇಳ್ತಾ ಹೇಳ್ತಾನೆ ಎಲ್ಲನೂ ಹೇಳಿದ್ರು. ಮಳೆ ಜೋರಾಗ ಬರ್ತಾ ಇದೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು, ಇದು ನನ್ನ ಅಭಿಲಾಷೆ ಮತ್ತು ಹೇಳ್ತೀನಿ ಅಂದರು ಅವರು.